ಕೊಂಡಾಯರಿದ್ದಾರೆ. ಎಲ್ಲರೂ ಆದ್ಮೇಲೆ ಇನ್ನೊಂದ್ಸತಿ ಕೇಳ್ತೀವಿ, ಯಾರು ಕೊಂಡಾಯರಿದ್ರೆ ಕೊಂಡಾಯ್ಬೋದು ಅಂತ ಹೇಳ್ತೀವಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಆನಂದ್, Anand official studio ಗೆ ಸ್ವಾಗತ. ನಮ್ಮ T narasipura ದಲ್ಲಿ ಇವತ್ತು ಬಣ್ಣಾರಿ ಮಾರಮ್ಮನ ದೇವಸ್ಥಾನದಲ್ಲಿ ಕೊಂಡೋತ್ಸವ ನಡೀತಾ ಇದೆ. ನಾಳೆ ಬಾಯಿ ಬೀಗ ನಡೆಯುತ್ತೆ. ಕೊಂಡೋತ್ಸವ ಹೇಗೆ ನಡೆಯುತ್ತೆ ಪೂರ್ತಿ ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಹಾಗೆಯೇ ನಾಳೆ ಅಂತೂ ಬಾಯಿ ಬೀಗದ ವಿಡಿಯೋ ಅಂತೂ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಬಿಡಿ, ಯಾಕಂತಂದರೆ ಅಷ್ಟೊಂದು ಚೆನ್ನಾಗಿದೆ. ಪೂರ್ತಿ ನೀವು ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. T narasipura ದಿಂದ ತಲಕಾಡ್ಗೆ ಹೋಗುವಂಥ ಮೇಯ್ನ್ ರೋಡ್ ಪಕ್ಕದಲ್ಲಿ ಈ ಒಂದು ಬಣ್ಣಾರಿ ಮಾರಮ್ಮನ ದೇವಸ್ಥಾನ ಇದೆ. ಅದಕ್ಕೋಸ್ಕರ ಇವಾಗ ನೀವು ನೋಡ್ಬೋದು ಕೊಂಡೋತ್ಸವ ಇರೋದ್ರಿಂದ ಎಷ್ಟೊಂದು ನೀಟಾಗಿ ಚೆನ್ನಾಗಿ ಡಿಸೈನ್ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ನೀವು ನೋಡೋದಾದರೆ ಸಗಣಿ ನೀರನ್ನು, ನಮ್ಮ ಹಳ್ಳಿ ಕಡೆ ಸಗಣಿ ನೀರಿಡೋದಕ್ಕೆ ಒಂದೊಂದು ಸ ಇದಿರುತ್ತೆ, ಸಂಪ್ರದಾಯಗಳಿರುತ್ತೆ. ನೀವಿಲ್ಲಿ ನೋಡೋದಾದರೆ ಕೊಂಡದ ಗುಳಿಗೆ ಅರಿಶಿನ ಕುಂಕುಮ ಮತ್ತು ಇನ್ನಿತರ ಹೂಗಳು ಎಲ್ಲನೂ ಡಿಸೈನ್ ಮಾಡಿರೋದು ನೀವು ನೋಡ್ಬೋದು. ಹಾಗೆ ಸಗಣಿ ನೀರನ್ನು ಹಾಕಿ ರಂಗೋಲಿ ಬಿಟ್ಟಿರೋದನ್ನು ನೀವು ಸಹ ನೀವು ಇಲ್ಲಿ ನೋಡ್ಬೋದು. ಹಾಗೆಯೇ ಕೊಂಡ ಆದ ನಂತರ ಇಲ್ಲಿ ಉಪ್ಪು ಹಾಕ್ತಾರೆ ಕೊಂಡದ ಗುಳಿಗೆ. ಅದಕ್ಕೋಸ್ಕರ ಉಪ್ಪಿನ ಮುಗ್ಡೆಗಳನ್ನ ಸಹ ಇಲ್ಲಿ ತಂದು ಮಡಗಿದ್ದಾರೆ. ಈ ಲೈನಲ್ಲೇ ನಾವು ಕೊಂಡಾಯೋದಕ್ಕೆ ಬರಬೇಕಾಗುತ್ತೆ. ನೀವು ನೋಡ್ಬೋದು, ಇದೇ ಲೈನಲ್ಲಿ ಸ್ಟ್ರೈಟಾಗಿ ಹೋಗಿ ಅಲ್ಲಿ ಕೊಂಡನ ಆಯ್ಕೊಂಡು ಆನಂತರ ನಾವು ದೇವರ ದರ್ಶನ ಮಾಡೋದಕ್ಕೆ ದೇವಸ್ಥಾನದ ಒಳಗಡೆ ಹೋಗಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ದಾರಿಲಿ ಒಳಗಡೆ ಹೋಗಬೇಕಾಗುತ್ತೆ. ಆವಾಗಲೇ ದೇವಸ್ಥಾನದ ಮುಂದೆ ರಂಗೋಲಿ ಬಿಡ್ತಾ ಇರೋದನ್ನು ನಾನು ನಿಮಗೆ ತೋರಿಸಿರ್ಲಿಲ್ಲ. ನೋಡಿ, ಇವರೇನೆ ರಂಗೋಲಿ ಬಿಡಿಸ್ತಾ ಇರೋದು. ಇಲ್ಲಿ ಪೂರ್ತಿ ಸಗಣಿ ನೀರನ್ನು ಹಾಕಿ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಜಾತ್ರೆ ಟೈಮಲ್ಲಿ ದೇವಸ್ಥಾನಕ್ಕೆ ಹಾಕಿರುವಂಥ ಲೈಟ್ಗಳನ್ನು, ಆ ದೇವ್ರ ಫೋಟೋಗಳನ್ನ ನೋಡೋದೇ ಒಂದು ಚಂದ. ಹಾಗೆಯೇ ಇಲ್ಲಿ ನೀವು ನೋಡ್ಬೋದು, ನಾಳೆ ಕೊಂಡೋತ್ಸವ ಇರೋದ್ರಿಂದ ಇಲ್ಲಿ ಸುಮಾರು ದೇವರ ಕಾರ್ಯಗಳೆಲ್ಲ ನಡೀತಾ ಇದೆ. ಎಷ್ಟೊಂದು ಖುಷಿಯಾಗಿ ಹೋಗ್ತಾ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಕೊಂಡೋತ್ಸವ ನಡೆಯೋದು ಸುಮಾರು ಬೆಳಗಿನ ಜಾವ ಒಂದು ಮೂರುವರೆ ನಾಲ್ಕು ಗಂಟೆ ನಂಗೆ ಶುರುವಾಗುತ್ತೆ. ಅಂದರೆ ಮೂರು ಮೂರುವರೆಗೆ ಶುರುವಾಗ್ಬಿಟ್ಟಿರುತ್ತೆ. ಇಲ್ಲಿ ದೇವ ಅಂದರೆ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಕಾವೇರಿ ನದಿ ತೀರದಲ್ಲಿ ಸ್ನಾನ ಮಾಡಿಕೊಂಡು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಇಲ್ಲಿಂದ ಬಣ್ಣಾರಿ ಮಾರಮ್ಮನ ದೇವಸ್ಥಾನಕ್ಕೆ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ದೂರ ಇದೆ. ಅಲ್ಲಿ ತನಕ ನಡ್ಕೊಂಡೇ ಹೋಗಬೇಕಾಗುತ್ತೆ. ಇಲ್ಲಿನ ಅಂದರೆ ಸುಮಾರು ಸ್ವಲ್ಪ ಜನ ಟೈಮ್ ಆಗಿಬಿಟ್ಟಿದ್ರೆ ಏನು ಮಾಡ್ತಾರೆ ಅಂದರೆ ಬೈಕಲ್ಲಿ ಹೋಗ್ತಾರೆ. ಬಟ್ ಏನಪ್ಪ ಅಂದರೆ ನಡ್ಕೊಂಡೋಗೋರೆ almost ninety eight percent ninety nine percent ನಡ್ಕೊಂಡೇ ಬರ್ತಾರೆ. ಇಲ್ಲಿ ನೀವು ನೋಡ್ಬೋದು ಕೊಂಡ ಆಯ್ತಾ ಇರೋರನ್ನ. ಬಟ್ ಏನಪ್ಪ ಅಂತಂದರೆ ತುಂಬ ಜನ ಕೊಂಡ ಆದ್ಬಿಟ್ಟಿದ್ದಾರೆ ನಾನು ಬರೋ ಅಷ್ಟರಲ್ಲಿ.
ಭಕ್ತಾದಿಗಳಲ್ಲಿ ವಿನಂತಿ, ಇನ್ನು ಕೊಂಡಾಯೋರಿದ್ದಾರೆ.
ನಾನು ಬಂದಾಗ ಇಲ್ಲಿ ಇವಾಗ ಕೊಂಡ ಯಾರು ಆಯ್ತಾ ಇದ್ದಾರೆ ಅದನ್ನು ನಾನು ವೀಡಿಯೋ ಮಾಡಿದ್ದೀನಿ.
ಎಲ್ಲರೂ ಆದ್ಮೇಲೆ ಇನ್ನೊಂದ್ಸತಿ ಕೇಳ್ತೀವಿ, ಯಾರು ಕೊಂಡಾಯೋರಿದ್ರೆ ಕೊಂಡ ಆಯ್ಬೋದು ಅಂತ ಹೇಳ್ತೀವಿ.
ನಾನು ಕೊಂಡ ಆಯೋದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಯಾರು ನನ್ನ ಸ್ನೇಹಿತರು ಮತ್ತು ಪರಿಚಯದವರು ಅಷ್ಟಾಗಿ ಇರಲಿಲ್ಲ. ನೀವು ನೋಡ್ಬೋದು ಇಲ್ಲಿ ಕೊಂಡ ಹಾಯ್ಕೊಂಡು ಬಂದು ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಯಾವ ತ ಯಾವ ರೀತಿ ನಿಂತಿದ್ದಾರೆ ಅಂತ.
ಉಪ್ಪನ್ನ ಹಾಕಬಾರದು. ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಎಪ್ಪತ್ತೊಂಬತ್ತನೇ ವರ್ಷದ ಕೊಂಡೋತ್ಸವ ಅರ್ಥಪೂರ್ಣವಾಗಿ ನೆರವೇರಿದೆ.
ಅಂದರೆ ಜನ ತುಂಬ ಜನ ಬರ್ತಾರೆ ಇಲ್ಲಿಗೆ ಕೊಂಡ ಕೊಂಡ ಆಯೋದಕ್ಕೋಸ್ಕರ ಅರಸ್ಕೊಂಡು ಅರಸ್ಕೊಂಡು. ಇಲ್ಲಿಂದ ನಾವು ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಇನ್ನೊಂದು ದಾರಿ ಇದೆ ಆ ಕಡೆ, ಆ ಕಡೆಯಿಂದ ಬರಬೇಕಾಗುತ್ತೆ.
ನಾಳೆ ಗುಂಜಾಳ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗ.
ನೀವು ಇಲ್ಲಿ ನೋಡೋದಾದರೆ ದೇವಸ್ಥಾನದ ಒಳಗಡೆ ಅಂದರೆ ಇವಾಗ ದೇವರ ದರ್ಶನ ಮಾಡೋದಕ್ಕೆ ಕೊಂಡ ಆಯುವಂಥವ್ರಿಗೆ ಮಾತ್ರನೇ ಅವಕಾಶ ಇರುತ್ತೆ. ಕೊಂಡ ಆಯ್ಕೊಂಡು ಹಾಗೆಯೇ ದೇವರ ದರ್ಶನ ಮಾಡಿಕೊಂಡು ಇನ್ನೊಂದು ದಾರಿ ಮುಖಾಂತರ ನಾವು ಈಚೆ ಹೋಗಬೇಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು ಇವತ್ತು ದೇವರಿಗೆ ಅಂದರೆ ಬಣ್ಣಾರಿ ಮಾರಮ್ಮನಿಗೆ ಎಷ್ಟೊಂದು ಅಲಂಕಾರ ಮಾಡಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ದೇವರನ್ನು ನೋಡೋದಕ್ಕೆ ಅಂತೂ ನನಗಂತೂ ಗುರು ನಿಜ ತುಂಬ ಖುಷಿ ಆಗ್ತಾ ಇದೆ. ಆ ಹೂವು ಆಗಿರ್ಬೋದು, ತುಳಸಿ ಆಗಿರ್ಬೋದು, ನಿಂಬೆ ಹಣ್ಣಿನ ಹೂವು ಹೂವಿನ ಹಾರ ಆಗಿರ್ಬೋದು, ಎಲ್ಲವೂ ಸಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು. ಗರ್ಭಗುಡಿಯ ಮುಂಭಾಗದಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು ಇಲ್ಲಿಂದ ನಾವು ಮತ್ತೆ ನಾವು ಹೊರಗಡೆ ಹೋಗಬೇಕಾಗುತ್ತೆ. ಹೊರಗಡೆ ಬರುವಂಥ ದಾರಿಯಲ್ಲಿ ನೀವು ಇಲ್ಲಿ ನೋಡ್ಬೋದು ಬೆಲ್ಲದ ಅನ್ನವನ್ನು ಕೊಡ್ತಾ ಇದ್ದಾರೆ ಇಲ್ಲಿ ಭಕ್ತಾದಿಗಳಿಗೆಲ್ಲ. ಆ ಕಡೆ ಸೈಡ್ ನೀವು ನೋಡೋದಾದರೆ ಇನ್ನೂ ಸಹ ರೆಡಿ ಆಗ್ತಾ ಇದೆ. ಅದನ್ನು ಅಂದರೆ ಇಲ್ಲಿ ಸ್ವಲ್ಪ ಜನಕ್ಕೆ ಆಲ್ರೆಡಿ ರೆಡಿ ಆಗ್ತಾ ಇರೋದನ್ನು ಕೊಡ್ತಾನೂ ಇದ್ದಾರೆ, ಖಾಲಿನೂ ಆಗಿದೆ, ಮತ್ತೆ ಇನ್ನೊಂದು ಸ್ವಲ್ಪ ರೆಡಿನೂ ಮಾಡ್ತಾ ಇದ್ದಾರೆ. ಭಕ್ತಾದಿಗಳಂತೂ ತುಂಬ ಜನ ಬರ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಬೆಳಗಿನ ಜಾವ ಅಂದರೆ ಆ ಕೊಂಡ ಆಯೋ ಸಮಯದಲ್ಲಿ ಇಲ್ಲಿಗೆ ಯಾರೂ ಉಪ್ಪು ಉಪ್ಪನ್ನು ಹಾಕೋದಿಲ್ಲ. ಕೊಂಡ ಆದ ನಂತರ ಬೆಳಕಾದ ಮೇಲೆ ಇಲ್ಲಿಗೆ ಉಪ್ಪು ಮತ್ತು ಕಾಳುಮೆಣಸನ್ನು ಇಲ್ಲಿ ಹಾಕ್ಬೇಕಂತೆ. ನಮಗಂತೂ ಇದು ಏನಕ್ಕೆ ಅಂತ ಗೊತ್ತಿರಲಿಲ್ಲ, ಅವರನ್ನೇ ಕೇಳಿ ತಿಳ್ಕೊಂಡಿದ್ದು. ಇಲ್ಲಿ ಕೊಂಡ ಆದಿರೋರೆಲ್ಲ ಇಲ್ಲಿ ಉಪ್ಪು ಮತ್ತು ಕಾಳುಮೆಣಸನ್ನು ಇಲ್ಲಿ ಒಂದು ಲೋಟಕ್ಕೆ ಹತ್ತು ರೂಪಾಯಿ ಇದು ಉಪ್ಪನ್ನ ತುಂಬ ಮಡಗಿದಾರಲ್ಲ, ಇದು ತಗೊಂಡೋಗಿ ಕೊಂಡದಗಳಿಗೆ ಹಾಕ್ತಾರೆ. ಇದು ಏನಕ್ಕೆ ಹಾಕಬೇಕು ಅಂತ ಕೇಳಿದ್ದಕ್ಕೆ ಅವರು ಅಂದರೆ ಕೊಂಡ ಆದಿರ್ತಾರಲ್ಲ ಅಲ್ಲಿಗೆ ತಂಪು ಮಾಡ್ದಂಗೆ ಅಂತ ಹೇಳ್ತಾಯಿದ್ರು. ನಾನು ಕೊಂಡ ಆದಿರೋದ್ರಿಂದ ನಾನು ಸಹ ಒಂದು ಲೋಟ ಇಲ್ಲಿ ಹತ್ತು ರೂಪಾಯಿ ಕೊಟ್ಬಿಟ್ಟು ತಗೊಂಡು ಅಲ್ಲಿಗೆ ಅಂದರೆ ಉಪ್ಪು ಮತ್ತು ಕಾಳುಮೆಣಸು ಮಾತ್ರ ಹಾಕ್ಬೇಕಂತೆ, ಮೆಣಸಿಕಾಯಿನ ಹಾಕ್ಬಾರ್ದು ಅಂತ ಇದ್ದರು. ಬಟ್ ಏನಪ್ಪ ಅಂತಂದರೆ ಕೆಲವರು ಇಲ್ಲಿಗೆ ಮೆಣಸಿಕಾಯಿನೂ ಸಹ ಹಾಕ್ತಾಯಿದ್ರು, ಒಣಮೆಣಸಿಕಾಯಿನ. ಇದನ್ನು ತಪ್ಪು ಅಂತ ಹೇಳ್ತಾಯಿದ್ರು. ದಯವಿಟ್ಟು ಯಾರು ಒಣಮೆಣಸಿಕಾಯನ್ನು ಕೊಂಡದಗುಳಿಗೆ ಹಾಕಬೇಡಿ. ಕೊಂಡ ಆಯುವಂಥ ಸಮಯದಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ನಿಂತ್ಕೊಳ್ಳೋದಕ್ಕೆ ಅಷ್ಟಾಗಿ ಜಾಗ ಸಿಗೋದಿಲ್ಲ, ಯಾಕಂತಂದರೆ ತುಂಬ ಜನ ಇರ್ತಾರೆ. ಇವಾಗ ಸ್ವಲ್ಪ ಖಾಲಿ ಇರೋದ್ರಿಂದ ದೇವಸ್ಥಾನದ ಮುಂಭಾಗದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡೋದಾದರೆ ಇಲ್ಲಿ ಕೊಂಡ ಹಾಯ್ಕೊಂಡು ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಹೋಗುವಂಥ ದಾರಿಯಲ್ಲಿ ಇಲ್ಲಿ ಸಗಣಿಯನ್ನು ಹಾಕಿರ್ತಾರೆ ಮತ್ತು ಸಗಣಿ ನೀರನ್ನು ಸಹ ಇಟ್ಟಿರ್ತಾರೆ. ಏನಕ್ಕಪ್ಪ ಅಂತಂದರೆ ಆ ಕೊಂಡವನ್ನು ನಾವು ಆಯ್ಕೊಂಡು ಬಂದಾಗ ಇಲ್ಲಿ ಸಗಣಿಯನ್ನು ತುಳ್ಕೊಂಡು ನಾವು ದೇವಸ್ಥಾನದ ಒಳಗಡೆ ಹೋಗ್ತೀವಿ. ನೀವು ಇಲ್ಲಿ ನೋಡ್ಬೋದು ಸೈಡ್ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ ಇನ್ನೂ ಸಹ.
ನಮ್ಮ T narasipura ದಲ್ಲಿ ಬಣ್ಣಾರಿ ಮಾರಮ್ಮನವರ ಎಪ್ಪತ್ತ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ ಇವಾಗ ಈ ವರ್ಷದಲ್ಲಿ. ಹಾಗೆಯೇ ನಾನು ಬೆಳಿಗ್ಗೆ ಮಾರ್ನಿಂಗ್ ಟೈಮ್ ಬಂದಾಗ ಇಲ್ಲಿ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಕಾವೇರಿ ನದಿ ತೀರವನ್ನು ಸರಿಯಾಗಿ ತೋರಿಸೋದಕ್ಕಾಗಿರಲಿಲ್ಲ. ಏನು ಗುರು ಇಷ್ಟೊಂದು ಸಣ್ಣ ಸಣ್ಣ ಮೀನುಗಳಿದ್ದಾವೆ. ನಮ್ಮ ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ಏನು ಟವಲು ಅಥವಾ ಅದು ಇದು ಯಾವ್ದಾದ್ರು ಬಟ್ಟೆಲಿ ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ವಿ, ಸಿಗ್ತಾ ಇರಲಿಲ್ಲ. ಅದು ಬಿಟ್ಟರೆ ಇವಾಗ ನೋಡ್ತಾ ಇದ್ದೀನಿ, ಕೆಲಸದ ಒತ್ತಡಗಳಿರೋದ್ರಿಂದ ನಾವು ಚಿಕ್ಕ ವಯಸ್ಸಲ್ಲಿ ಮಕ್ಕಳ ಥರ ಆಟ ಆಡೋದನ್ನು ಸುಮಾರು ನಾವು ಮರ್ತೇ ಹೋಗಿರ್ತೀವಿ. ಟೆನ್ಷನ್ನು, ಇವಾಗೆಲ್ಲ ಬರೀ ಬ್ಯುಸಿ ಲೈಫು, ಮಿಡ್ಲ್ ಕ್ಲಾಸ್ ಲೈಫಲ್ಲಿ ಏನು ಮಾಡೋಕ್ಕಾಗಲ್ಲ. ದೇವಸ್ಥಾನದ ಮುಂಭಾಗ ನೀವು ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಬೆಳಗಿನ ಜಾವದ ಸೂರ್ಯನ ಕಿರಣಗಳು ನಮ್ಮ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬೀಳ್ತಾ ಇರೋದು ಎಷ್ಟೊಂದು ಚೆನ್ನಾಗಿ ಒಂಥರ ಚಿನ್ನ ಹೊಳ್ದಂಗೆ ಹೊಳಿತಾ ಐತೆ ಗೋಪುರ. ನೀವು ಇಲ್ಲಿ ನೋಡ್ಬೋದು. ಕೊಂಡೋತ್ಸವ ಆದ ಮಾರನೇ ದಿನ ನಾಳೆ ಇಲ್ಲಿ ಬಾಯಿ ಬೀಗ ನಡೆಯುತ್ತೆ. ಬಾಯಿ ಬೀಗದ ವಿಡಿಯೋ ಅಂತೂ ನಿಜ ಹೇಳ್ತೀನಿ, ನೀವು ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟೊಂದು ದೇವರ ಭಕ್ತಿ ಇದೆ ಅನ್ನೋದಕ್ಕೆ ಈ ಒಂದು ಬಾಯಿ ಬೀಗನೇ ಸಾಕ್ಷಿ. ಈ ಬಾಯಿ ಬೀಗದ ವಿಡಿಯೋನ ಈ ವಿಡಿಯೋ ಜೊತೆಗೇ ನಾನು ಲಿಂಕ್ ಮಾಡುವ ಅಂದರೆ ಸೇರಿಸ್ಬೋದಾಗಿತ್ತು. ಅಂದರೆ ಈ ಬಾಯಿ ಬೀಗದ ವಿಡಿಯೋನ ಸಪ್ರೇಟಾಗಿ ಡಿವೈಡ್ ಮಾಡ್ತಾಯಿದ್ದೀನಿ, ಯಾಕೆಂತಂದರೆ ಈ ವಿಡಿಯೋ ತುಂಬಾ ದೊಡ್ಡದಾಗಿರುತ್ತೆ. ಅದರಿಂದ ಫ್ರೆಂಡ್ಸ್ ಏನು ಗೊತ್ತಾ, ಇಲ್ಲಿ ವಾಯ್ಸ್ ಡಬ್ ಮಾಡಬೇಕಾದ್ರೆ ಇಲ್ಲೊಂದು ನವಿಲು ಗರಿ ಕೆದ್ರಕೊಂಡಿತ್ತು. ಒಂದು ನಿಮಿಷ ಇಲ್ಲಿ ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತೈತೆ ಗುರು. ಬಟ್ ಏನಪ್ಪ ಅಂದರೆ ಆ ಕಡೆ ತಿರ್ಕೊಂಬಿಟ್ಟೈತೆ ಗುರು, ಈ ಕಡೆ ತಿರ್ಕೊಂಡಿದ್ರೆ ಸಖತ್ತಾಗಿರೋದು. ಟರ್ನ್ ಆಗು ಟರ್ನ್ ಆಗು, ಈ ಕಡೆ ಟರ್ನ್ ಆಗು, ಟರ್ನ್ ಆಗ್ತಾ ಇಲ್ಲ ಅದು. ನೀವು ನೋಡ್ಬೋದು ಕಾವೇರಿ ನದಿ ತೀರದ ಪಕ್ಕದಲ್ಲಿ ನವಿಲುಗರಿ ಎಷ್ಟೊಂದು ಚೆನ್ನಾಗಿ ಕೆದ್ರಕೊಂಡಿದೆ ಅಂತ. ಈ ಕಡೆ ತಿರಿಕಳಪ್ಪ ನವಿಲು, ಈ ಕಡೆ ತಿರ್ಕೋ, ತಿರುಗ್ತಾನೆ ಇಲ್ಲ ಗುರು ಅದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಬಣ್ಣಾರಿ ಮಾರಮ್ಮನ ಜಾತ್ರೆಯ ಕೊಂಡೋತ್ಸವದ ವಿಡಿಯೋ ಆಗಿತ್ತು. ಬಾಯಿ ಬೀಗದ ವಿಡಿಯೋನ ನೆಕ್ಸ್ಟ್ ವಿಡಿಯೋ ಪೂರ್ತಿಯಾಗಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿ ತನಕ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.